Hello everyone, welcome to RK STUDYINFO YouTube channel. So finally ವಿಶ್ವವಿದ್ಯಾಲಯವೊಂದರಿಂದ ಹೊಸ ಅತಿಥಿ ಉಪನ್ಯಾಸಕರ ಒಂದು ಅಧಿಸೂಚನೆಯಾಗಿದೆ. ಬಹಳ ಮುಖ್ಯವಾಗಿ ನೀವು ಪಾರ್ಟ್ ಟೈಮ್ ಅಸಿಸ್ಟೆಂಟ್ ಪ್ರೊಫೆಸರ್ ಅಥವಾ ಪಾರ್ಟ್ ಟೈಮ್ ಲೆಕ್ಚರರ್ ಹುದ್ದೆನೂ ಸಹ ಈ ಒಂದು ಯೂನಿವರ್ಸಿಟಿಯಲ್ಲಿ ಪಡಿಬೋದು. ಸೊ ಸರಿಸುಮಾರು ಸುಮಾರು ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ. ಹಾಗೆ ಬಹಳ ಮುಖ್ಯವಾಗಿ ಏನು ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ ಏನು ನೋಟಿಫಿಕೇಶನ್ ಆಗ್ತಾ ಇದ್ದಾವೆ, ಅಪ್ಲಿಕೇಶನ್ ಫೀಸನ್ನು ಚಾರ್ಜಸ್ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಯೂನಿವರ್ಸಿಟಿಯಲ್ಲಿ ಯಾವುದೇ ರೀತಿಯಾಗಿರುವಂತಹ ಅಪ್ಲಿಕೇಶನ್ ಫೀಸನ್ನು ಇವರು ಮೆನ್ಷನ್ ಮಾಡಿಲ್ಲ. ಸೊ ಈ ವಿಡಿಯೋದಲ್ಲಿ ಯಾವೆಲ್ಲ ಹುದ್ದೆಗೆ ಅಧಿಸೂಚನೆ ಆಗಿದೆ, ಯಾವ ಯೂನಿವರ್ಸಿಟಿಯಲ್ಲಿ ಅಧಿಸೂಚನೆ ಆಗಿದೆ, ಯಾವ ರೀತಿ ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಎಜುಕೇಶನ್ ಕ್ವಾಲಿಫಿಕೇಶನ್ಸ್ಗಳೆಲ್ಲ ಏನೆಲ್ಲ ಇರಬೇಕು, ಇವೆಲ್ಲದರ ಮಾಹಿತಿ ನಿಮಗೆ ಬಹಳ ಸಂಕ್ಷಿಪ್ತವಾಗಿ ನೀಡುವಂತ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಫ್ಯಾಕಲ್ಟೀಸ್ ಹಾಗೂ ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ ಯಾವೆಲ್ಲ ವಿಷಯಗಳಿಗೆ ಅಧಿಸೂಚನೆ ಆಗಿದೆ ಅನ್ನೋದು ನಿಮಗೆ ತಿಳಿಸೋದಾದ್ರೆ, ಸಬ್ಜೆಕ್ಟ್ ವಿಷಯಗಳು ಕನ್ನಡ, ಈ ಒಂದು ಬೇರೆ ಕೋರ್ ವಿಷಯಗಳು ನೋಡ್ತಾ ಇರ್ಬೋದು, economics, commerce, social work, criminology ಮತ್ತೆ ಫೊರೆನ್ಸಿಕ್ ಸೈನ್ಸಸ್, ಹಾಗೆ ಕಂಪ್ಯೂಟರ್ ಸೈನ್ಸ್, ಹಿಸ್ಟರಿ, ಈ ಒಂದು ಫಿಸಿಕ್ಸ್, ಝಾಲಜಿ, ಹಾಗೆ botany, journalism, mass communication, geography, library sciences and mathematics, ಹಾಗೆ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಥವಾ MBA, English, ಈ 16 ವಿಷಯಗಳಿಗೆ ಅಧಿಸೂಚನೆ ಆಗಿದೆ. ಸೊ ಯಾವ ರೀತಿ ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನ ತಿಳಿಸೋದಾದ್ರೆ, ಈ ಯೂನಿವರ್ಸಿಟಿ ಅವ್ರು ಏನ್ ಮಾಡಿದ್ದಾರೆ, ಗೂಗಲ್ ಫಾರ್ಮ್ನ ಬಿಟ್ಟಿದ್ದಾರೆ. ಆ ಗೂಗಲ್ ಫಾರ್ಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ನಿಮ್ಗೆ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡ್ಕೊಂಡು ನೀಟಾಗಿ ಆ ಗೂಗಲ್ ಫಾರ್ಮ್ನ ತುಂಬಿಕೊಳ್ಳಿ. ಸೊ ನೋಡ್ತಾ ಇರ್ಬೋದು, ಗೂಗಲ್ ಫಾರ್ಮ್ ಲಿಂಕ್ ಅನ್ನ ಬಳಸ್ಕೊಂಡು ನೀವೇನ್ ಮಾಡಬೇಕು, ಅರ್ಜಿಯನ್ನು ಹಾಕಬೇಕು. ಆನ್ಲೈನ್ ಅರ್ಜಿಯನ್ನು ತುಂಬೋದಕ್ಕೆ ನಿಮಗೆ 31/7 ಅಂದ್ರೆ ಇದೇ ತಿಂಗಳ 31 ಲಾಸ್ಟ್ ಡೇಟ್ ಆಗಿರುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಅಪ್ಲಿಕೇಶನ್ ಹಾಕುವಾಗ ಏನೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಗಳು ಇದೆ ಅಂತ ನೀವು ಏನು ಹೇಳಿರ್ತೀರ, ನಿಮ್ಮ education starting from the SSLC ಇಂದ ಹಿಡ್ಕೊಂಡು ನಿಮ್ಮ ಸರ್ವಿಸ್ ಸರ್ಟಿಫಿಕೇಟ್ ಆಗಿರ್ಬೋದು, KSET, UGC, NTA NET ಎಲ್ಲ ಒಂದು ಸರ್ಟಿಫಿಕೇಟ್ಗಳು ಈ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಥವಾ ಇಂಟರ್ವ್ಯೂ ಟೈಮಲ್ಲಿ ತೆಗೆದುಕೊಂಡು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, ಗೂಗಲ್ ಫಾರ್ಮ್ ತುಂಬೋದ್ರ ಜೊತೆಗೇನೆ ಅರ್ಜಿ ನಮೂನೆ ಅವರ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ಆ ಒಂದು ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರ ಲಿಂಕ್ನು ಸಹ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಡೌನ್ಲೋಡ್ ಮಾಡಿಕೊಂಡು ನೀಟಾಗಿ ತುಂಬಿ ನೀವೇನ್ ಮಾಡಬೇಕು, ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಗಳು ಏನು ಸಪೋರ್ಟಿಂಗ್ ಡಾಕ್ಯುಮೆಂಟ್ಗಳು ಇರ್ತವೆ ಅದನ್ನ ಸೆಲ್ಫ್ ಅಟೆಸ್ಟೇಷನ್ ಮಾಡಿ. ಈ ಒಂದು ಯೂನಿವರ್ಸಿಟಿ ನೋಡ್ತಾ ಇರ್ಬೋದು, ಕುಲ ಸಚಿವರು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬೆಳಗಾವಿ. ಸೊ ನೋಡ್ತಾ ಇರ್ಬೋದು ಯಾವ ಒಂದು ವಿಶ್ವವಿದ್ಯಾಲಯದಲ್ಲಿ ನೋಟಿಫಿಕೇಶನ್ ಆಗಿದೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ 2025-26ನೇ ಅಕಾಡೆಮಿಕ್ ಇಯರ್ಗೆ ಬಹಳ ಇಂಪಾರ್ಟೆಂಟ್ ಆಗಿ PG ಕಾಲೇಜಸ್ಗಳು ಅಥವಾ PG ಸೆಂಟರ್ಸ್ಗಳು ಏನಿದಾವೆ ಈ ಒಂದು ಯೂನಿವರ್ಸಿಟಿ ಅಂಡರ್ ಅಲ್ಲಿ. ಸೊ ನೋಡ್ತಾ ಇರ್ಬೋದು, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಆವರಣ, ಮೇನ್ ಕ್ಯಾಂಪಸ್ ಬೆಳಗಾವಿ, ಜೊತೆಗೆ ಅದರ PG ಸೆಂಟರ್ಗಳು ಸಚ್ ಆಸ್ ಬಿಜಾಪುರ ಇರ್ಬೋದು, ಹಾಗೆ Sangolli Rayanna first grade college Belagavi, ಹಾಗೆ PG ಅಧ್ಯಯನ ವಿಭಾಗಗಳು ಏನಿದಾವೆ ಈ ಕಾಲೇಜಿನ ಅಂಡರ್ ಅಲ್ಲಿ. ಸೊ ಅಲ್ಲಿ ಬರುವಂತಹ ಏನು ಕಾಲೇಜಸ್ಗಳಲ್ಲಿ ಗೆಸ್ಟ್ ಫ್ಯಾಕಲ್ಟಿಯ ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ. ಫುಲ್ ಟೈಮ್ ಸಹ ಇದೆ, ಪಾರ್ಟ್ ಟೈಮ್ ಸಹ ಇದೆ. So choice is yours. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಇರಬೇಕಾಗತ್ತೆ ಇಲ್ಲಿ ಹೇಳ್ತಾ ಇದಾರೆ ನೋಡಿ. ನಿಮ್ಮ ಸಂಬಂಧಪಟ್ಟ ವಿಷಯದಲ್ಲಿ ನಿಮಗೆ 16 ವಿಷಯಗಳನ್ನ ಏನು ನಾವು ಹೇಳಿದ್ವಿ, ಆ 16 ವಿಷಯಗಳಿಗೆ ಸಂಬಂಧಪಟ್ಟಂಗೆ ನಿಮಗೆ ಯಾವ್ದಾದ್ರು ಒಂದು ವಿಷಯ ಅಥವಾ ಡಬಲ್ ಕ್ವಾಲಿಫಿಕೇಶನ್ ಇದ್ರೂ ನಡೆಯುತ್ತೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ PG complete ಆಗಿರಬೇಕು, ಜೊತೆಗೆ PhD ಆಗಿರ್ಬೋದು, ಅಥವಾ UGC NTA NET pass ಆಗಿರಬೇಕು, ಅಥವಾ ಕೆಸೆಟ್ ಅಥವಾ ಸ್ಲೆಟ್ ಅಂತ ನಾವೇನು ಹೇಳ್ತೇವೆ, ಅಥವಾ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಅಭ್ಯರ್ಥಿಗಳು ನೀವು ಆಗಿದ್ರೆ CSIR UGC NET pass ಆಗಿರಬೇಕಾಗತ್ತೆ. ನೋಡ್ತಾ ಇರ್ಬೋದು, ಈ ಎಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಇದೆ. ಸೊ ಎಜುಕೇಶನ್ ಕ್ವಾಲಿಫಿಕೇಶನ್ ಹೊಂದಿರುವ ಜೊತೆಗೆ PG complete ಆಗಿರುವಂತಹ ಅಭ್ಯರ್ಥಿಗಳು ಏನ್ ಮಾಡಿ, ವಾಕ್ ಇನ್ ಇಂಟರ್ವ್ಯೂ ಇರುತ್ತೆ, ಒಂದು ಮೌಖಿಕ ಸಂದರ್ಶನ ಇರುತ್ತೆ. ಸೊ ಆ ಒಂದು ಸಂದರ್ಶನದ ದಿನಾಂಕವನ್ನ ನೀವು ಆ ಒಂದು ಏನು ರಾಣಿ ಚೆನ್ನಮ್ಮ ವೆಬ್ಸೈಟ್ ನೋಡ್ತಾ ಇರ್ಬೋದು, ಹೆಸರು ಕೊಟ್ಟಿದ್ದಾರೆ, ಆ ವೆಬ್ಸೈಟಿಗೆ ನೀವೇನ್ ಮಾಡಿ ವಿಸಿಟ್ ಮಾಡಿ ಫ್ರೀಕ್ವೆಂಟ್ಲಿ ನೋಡ್ತಾ ಇರಬೇಕು ಅಂತ ಹೇಳಿದ್ದಾರೆ. ಸೊ ಗೂಗಲ್ ಫಾರ್ಮ್ ಅಲ್ಲಿ ಅಪ್ಲಿಕೇಶನ್ ತುಂಬಬೇಕಾಗತ್ತೆ. ಹಾಗೆ ಅವರ ವೆಬ್ಸೈಟ್ ನಲ್ಲಿ ಬಿಟ್ಟಿರುವಂತಹ ಒಂದು ಅಪ್ಲಿಕೇಶನ್ ಫಾರ್ಮ್ ಏನಿದೆ ಅದನ್ನ ನೀಟಾಗಿ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಮಾಡಿಕೊಂಡು ಅದರಲ್ಲಿ ನೀವು ಬೈ ಹ್ಯಾಂಡ್ ನೀಟಾಗಿ ತುಂಬಿ ನಿಮ್ಮ ಎಲ್ಲ ಸಪೋರ್ಟಿಂಗ್ ಡಾಕ್ಯುಮೆಂಟ್ಗಳು ಅಟ್ಯಾಚ್ಮೆಂಟ್ ಮಾಡಿ ಸ್ವಯಂ ದೃಢೀಕರಿಸಿ ಸೆಲ್ಫ್ ಅಟೆಸ್ಟೇಷನ್ ಮಾಡಿ ಒಂದು ಕಾಪಿಯನ್ನ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಏನಿದೆ ಬೆಳಗಾವಿ 56 ಇದಕ್ಕೆ ಆಸ್ ಅ ಪೋಸ್ಟ್ ಅಥವಾ ಬೈ ಹ್ಯಾಂಡ್ ಕೊಟ್ಟು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಯಾವ ಡೇಟ್ನ ಒಳಗಡೆ? 31 ಜುಲೈ 2025. ಸೊ ನೋಡ್ತಾ ಇರ್ಬೋದು ಈ ಎಲ್ಲ ಸಬ್ಜೆಕ್ಟ್ಗಳಿಗೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಎಸ್ ನೋಡ್ತಾ ಇರ್ಬೋದು, ಈ ಎಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಒಂದ್ ವೇಳೆ ನೀವು ಒಂದಕ್ಕಿಂತ ಹೆಚ್ಚು ಅರ್ಜಿಯನ್ನು ಹಾಕ್ತಾ ಇದ್ರೆ ಅವಾಗ ಏನ್ ಮಾಡಬೇಕು, ಸಪ್ರೇಟ್ ಸಪ್ರೇಟ್ ಅರ್ಜಿಯನ್ನ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದೇ ವಿಷಯಕ್ಕೆ ಒಂದು ಅರ್ಜಿಯನ್ನ ಮಾತ್ರ ಹಾಕಿ, ಬಟ್ ನಿಮಗೆ ಡಬಲ್ ಕ್ವಾಲಿಫಿಕೇಶನ್ ಇದೆ, ಎರಡೆರಡು ಕ್ವಾಲಿಫಿಕೇಶನ್ ಇದೆ, ಎರಡು PG ಎರಡು ಸೆಟ್ ಆಗಿದೆ ಅಂತಂದ್ರೆ, ಅಥವಾ ಎರಡು ನೆಟ್ ಆಗಿದೆ, ಈ ತರ ಏನಾದರೂ ಕ್ವಾಲಿಫಿಕೇಶನ್ ಇದ್ರೆ ಅಂತಹ ಅಭ್ಯರ್ಥಿಗಳು ಪ್ರತಿ ವಿಭಾಗಕ್ಕೆ ಪ್ರತ್ಯೇಕವಾಗಿರುವಂತಹ ಒಂದು ಅರ್ಜಿಯನ್ನ ಹಾಕಬೇಕು. ಸಪೋಸ್ ನೀವು ಎಲ್ಲಾದ್ರೂ ಕೆಲಸ ಮಾಡಿರುವಂತಹ ಒಂದು ಎಕ್ಸ್ಪೀರಿಯನ್ಸ್ ಇತ್ತು ಅನ್ನೋದಾಗಿದ್ರೆ ಸೇವಾ ಅನುಭವ ಅಂತ ಹೇಳ್ತಾರೆ, ಅದನ್ನ ಎಲ್ಲಿ ಆಲ್ರೆಡಿ ಕೆಲಸ ಮಾಡಿರ್ತಾರಲ್ವಾ ಆ ಒಂದು ಕಾಲೇಜ್ ಅಥವಾ ಯೂನಿವರ್ಸಿಟಿಯ ಪ್ರಿನ್ಸಿಪಲ್ ಅವರಿಂದ ನೀವೇನ್ ಮಾಡಬೇಕು, ನೀಟಾಗಿ ನೋಡಿ ಇವರು ಇದೇ ಫಾರ್ಮ್ ಅಲ್ಲಿ ಕೆಳಗಡೆ ಒಂದು ಸರ್ವಿಸ್ ಸರ್ಟಿಫಿಕೇಟ್ ನ ಬಿಟ್ಟಿದ್ದಾರೆ, ಅಪ್ಲಿಕೇಶನ್ ಫಾರ್ಮ್ ಜೊತೆಗೇನೆ ಒಂದು ಸರ್ವಿಸ್ ಸರ್ಟಿಫಿಕೇಟ್ ನ ಕೊಟ್ಟಿದ್ದಾರೆ. ಅದರಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ಇಲಾಖೆಯ ಮುಖ್ಯಸ್ಥರಿಂದ ಅಥವಾ ಪ್ರಿನ್ಸಿಪಲ್ ಇಂದ ಸಹಿ ಪಡ್ಕೊಂಡು ಆನ್ಲೈನ್ ಅರ್ಜಿಯಲ್ಲಿ ಯಥಾವತ್ತಾಗಿ ನೀವು ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಹಾಗೆ ನೋಡಿ ಅಪ್ಲಿಕೇಶನ್ ಹಾಕಿ ಆದ್ಮೇಲೆ ಯಾವುದೇ ರೀತಿಯಾಗಿರುವಂತಹ ಎಡಿಟಿಂಗಿಗೆ ಅವಕಾಶ ಇರೋದಿಲ್ಲ. ಸೊ ಅರ್ಜಿಯನ್ನು ಹಾಕುವಾಗ ಇನ್ ಕೇಸ್ ನಿಮ್ದು ಏನಾದರೂ ಮಿಸ್ಟೇಕ್ಸ್ಗಳು ಆಯಿತು ಅಂತಂದ್ರೆ ಅರ್ಜಿಯ ಕೊನೆಯ ದಿನಾಂಕದವರೆಗೆ ನಿಮಗೆ ಎಡಿಟ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ತುಂಬಿಕೊಳ್ಳಿ. ಹಾಗೆ ನೋಡಿ, ನೀವು ಅರ್ಜಿಯನ್ನು ಹಾಕುವಾಗ ಇಮೇಲ್ ಅಡ್ರೆಸ್ ಏನ್ ಕೊಟ್ಟಿರ್ತಾರ, ಹಾಗೆ ಫೋನ್ ಏನ್ ಕೊಟ್ಟಿರ್ತಾರ, ಫೋನ್ ನಂಬರ್. ಸೊ ಆ ಒಂದು ನಂಬರ್ಗಳು ಬಹಳ ಮ್ಯಾಟರ್ ಆಗುತ್ತೆ. ಸೊ ಅದರ ಮೂಲಕನೇ ಎಲ್ಲ ಕಮ್ಯುನಿಕೇಶನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, ವಾಕ್ ಇನ್ ಇಂಟರ್ವ್ಯೂ ಅಥವಾ ಮೌಖಿಕ ಸಂದರ್ಶನ ಅಂತ ನಾವೇನ್ ಕರಿತೇವೆ ಅದರ ದಿನಾಂಕ ಆಗಿರ್ಬೋದು, ಪ್ರತಿಯೊಂದನ್ನ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಸಂದರ್ಶನಕ್ಕೆ ಹಾಜರಾಗುವಂತಹ ಅಭ್ಯರ್ಥಿಗಳು ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಏನು ಒರಿಜಿನಲ್ ಸರ್ಟಿಫಿಕೇಟ್ ಇರ್ತವೆ, ಹಾಗೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ಗಳು, ಜೊತೆಗೆ ಸರ್ವಿಸ್ ಸರ್ಟಿಫಿಕೇಟ್ಗಳು, ಇವೆಲ್ಲವನ್ನ ಒರಿಜಿನಲ್ ನೋಡಿ, ಮೂಲ ಅಂದ್ರೇನು ಒರಿಜಿನಲ್ ಸರ್ಟಿಫಿಕೇಟ್ಗಳನ್ನ ಆಸ್ ಅ ಟೈಮ್ ಏನು ಏನು ಇಂಟರ್ವ್ಯೂ ಟೈಮ್ ಇರುತ್ತೆ, ಆವಾಗ ನೀವು ತೆಗೆದುಕೊಂಡು ಕಂಪಲ್ಸರಿ ಬರಬೇಕಾಗುತ್ತೆ ಆಸ್ಪಿರೆಂಟ್ಸ್. ಓಕೆ ನೋಡಿ, ಹಾಗೆ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಆಯ್ಕೆಯಾಗುವ ಅಭ್ಯರ್ಥಿಗಳು ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಒಳಪಡುವಂತಹ ಯಾವುದಾದ್ರೂ ಒಂದು ಈ PG ಸೆಂಟರ್ಗಳಾಗಿರ್ಬೋದು, ಕಾಲೇಜಸ್ಗಳಾಗಿರ್ಬೋದು, ಇನ್ಕ್ಲೂಡಿಂಗ್ ಯೂನಿವರ್ಸಿಟಿ ಕ್ಯಾಂಪಸ್. ಸೊ ಅವರೆಲ್ಲಿ ಡೆಪ್ಯೂಟ್ ಮಾಡ್ತಾರೆ ಅಲ್ಲಿ ಕೆಲಸ ಮಾಡೋದಕ್ಕೆ ಸಿದ್ಧರಾಗಿರಬೇಕು. ಸೊ ಹಾಗಾಗಿ ಬೆಳಗಾವಿ ಇರ್ಬೋದು, ಬೆಳಗಾವಿಯ ಸುತ್ತಮುತ್ತ ಡಿಸ್ಟಿಕ್ನ ಅಭ್ಯರ್ಥಿಗಳು ಅಥವಾ ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಒಬ್ಬ ಅಭ್ಯರ್ಥಿ ಏನು UGC ಹೇಳಿದಂತಹ ನಿಮಗೆ ಕ್ವಾಲಿಫಿಕೇಶನ್ ಇದೆ ಅನ್ನೋದಾಗಿದ್ರೆ ಹಾಗೆ ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕ್ಬೋದು. ಹಾಗೆ ನೋಡಿ, ಸ್ಯಾಲರಿ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಗೌರವಧನವನ್ನ ನಿರ್ವಹಿಸುವ ಕಾರ್ಯಭಾರಕ್ಕೆ ಅನುಗುಣವಾಗಿ, ಜೊತೆಗೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ನೀವೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಂತ ಹೇಳಿರ್ತಾರಲ್ವಾ, ಅದರ ಅನುಗುಣವಾಗಿ ನಿಮಗೆ ವಿಶ್ವವಿದ್ಯಾಲಯಗಳ ನಿಯಮಾನುಸಾರ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಏನ್ ವರ್ಕ್ ಮಾಡ್ತಾರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ನೋಡಿ, ಯೂನಿವರ್ಸಿಟಿ ಲೆವೆಲ್ ನಿಮಗೆ ಪೇಮೆಂಟ್ ಸಿಗ್ತಾ ಇದೆ ಅಲ್ಲಿ, ಏನು ಗೌರವಧನ ಅಥವಾ ಸ್ಯಾಲರಿ. ಪೂರ್ಣಕಾಲಿಕ ಅಥವಾ ತಾತ್ಕಾಲಿಕ, ಎಸ್ ನೋಡಿ ನಿಮಗೆ ಎರಡು ಆಪ್ಷನ್ ಇರುತ್ತೆ ಅಲ್ಲಿ, ಫುಲ್ ಟೈಮ್ನಾದ್ರೂ ಮಾಡ್ಬೋದು, ಪಾರ್ಟ್ ಟೈಮ್ ಆದ್ರೂ ಮಾಡ್ಬೋದು. ಓಕೆ ಆಸ್ಪಿರೆಂಟ್ಸ್, ಹಾಗೆ ನೋಡಿ ಈ ತರ ನೀವೇನು ಸೆಲೆಕ್ಷನ್ ಆಗ್ತೀರಾ 2025-26 ಅಲ್ಲಿಯವರೆಗೆ ನಿಮ್ಮ ಒಂದು ವರ್ಕ್ನ ತೆಗೆದುಕೊಳ್ತಾರೆ, ಅಥವಾ 10 ತಿಂಗಳಿಗೆ ಮಾತ್ರ, ಇವೆರಡರಲ್ಲಿ ಯಾವುದು ಮೊದಲು ಅದು ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿಯವರೆಗೆ ನಿಮ್ಮ ಸರ್ವಿಸ್ನ ಅವರು ಪಡಿತಾರೆ. ಹಾಗೆ ಪ್ರತಿಯೊಂದು ಅಪ್ಡೇಟ್ಗೆ ನೀವೇನ್ ಮಾಡಿ ವೆಬ್ಸೈಟ್ನ ನೋಡ್ತಾ ಇರಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಮ್ಮೆ ಹೇಳ್ತಾ ಇದ್ದಾರೆ ನೋಡಿ, ಗೂಗಲ್ ಫಾರ್ಮ್ ಸಹ ತುಂಬಬೇಕು. ಗೂಗಲ್ ಫಾರ್ಮ್ನ ಪ್ರಿಂಟ್ ತೆಗೆದುಕೊಂಡು ನೀವು ಆಫ್ಲೈನ್ ಏನ್ ಬಿಟ್ಟಿದ್ದಾರೆ ಅಪ್ಲಿಕೇಶನ್, ಸೊ ಅದನ್ನು ಸಹ ನೀಟಾಗಿ ತುಂಬಿ ಆಸ್ ಅ ಪೋಸ್ಟ್ ಅಥವಾ ಬೈ ಹ್ಯಾಂಡ್ ನೀವು ಕೊಟ್ಟು ಬರಬೇಕು ಅಂತ ಹೇಳಿದ್ದಾರೆ. ಹಾಗೆ ಡೇಟ್ ಆಫ್ ಇಂಟರ್ವ್ಯೂ ನೀವು ವೆಬ್ಸೈಟ್ನ ನೋಡಬೇಕು. ಜೊತೆಗೆ ಇಂಟರ್ವ್ಯೂ ಇರುವಂತ ಟೈಮಲ್ಲಿ 1 ಗಂಟೆಗೆ ಮುಂಚಿತವಾಗಿ ನೀವೇನ್ ಮಾಡಬೇಕು, ತಲುಪಬೇಕು ಅಂತ ಹೇಳಿದ್ದಾರೆ. ಸೊ ಈ ಡೀಟೇಲ್ ಆಗಿರುವ PDF ನಿಮಗೆ ಬೇಕಾಗಿತ್ತು ಅನ್ನೋದಾದ್ರೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ನೋಡ್ತಾ ಇರ್ಬೋದು. This is the application form, ಹಾಗೆ ಡಿಕ್ಲರೇಷನ್ ಫಾರ್ಮ್ ಇದೆ ನೋಡಿ ಸರಿನಾ. ಹಾಗೆ ಸೇವಾ ಪ್ರಮಾಣ ಪತ್ರನೂ ಇದೆ. ಸೊ ಈಗ ಆಲ್ರೆಡಿ ಎಲ್ಲಾದರೂ ವರ್ಕ್ ಮಾಡಿದ್ರೆ ಸೊ ನಿಮ್ಮ ಒಂದು ಪ್ರಿನ್ಸಿಪಲ್ ಹತ್ರ ಇದನ್ನ ನೀಟಾಗಿ ತುಂಬಿಸ್ಕೊಂಡು ನೀವು ಸಿಗ್ನೇಚರ್ ತೆಗೆದುಕೊಂಡು ಸೀಲ್ ಸಿಗ್ನೇಚರ್ ಸಹ ಇರಬೇಕಾಗುತ್ತೆ. ಸೊ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಒಂದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಹಾಗೂ ಅದರ ವ್ಯಾಪ್ತಿಗೆ ಒಳಪಡುವಂತಹ PG ಸೆಂಟರ್ಗಳಲ್ಲಿ ಕಾಲ್ಫಾರ್ಮ್ ಆಗಿರುವಂತಹ ಗೆಸ್ಟ್ ಫ್ಯಾಕಲ್ಟಿ ಹುದ್ದೆಗಳ ಬಗ್ಗೆ ಆಸ್ಪಿರೆಂಟ್ಸ್. ಸೊ ಈ ಡೀಟೇಲ್ ಆಗಿರುವಂತಹ PDF ಆಗಿರ್ಬೋದು, ಹಾಗೆ ಎಲ್ಲ ಯೂಸ್ಫುಲ್ ಲಿಂಕ್ಸ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಅರ್ಜಿಯನ್ನು ಹಾಕೊಳ್ಳಿ ಅಂತ ಹೇಳ್ತಾ I wish you all the best. God bless you all.